ಒಡಿಶಾದ ಕಟಕ್ನಲ್ಲಿ ನಡೀತಾ ಇರುವಂತಹ ಭಾರತ ಇಂಗ್ಲೆಂಡ್ ನಡುವಿನ ಎರಡನೇ ಏಕದಿನ ಪಂದ್ಯದಲ್ಲಿ ಟೀಂ ಇಂಡಿಯಾ ಬೃಹತ್ ಮೊತ್ತ ಕಲೆ ಹಾಕಿದೆ ಆರಂಭಿಕ ಬ್ಯಾಟ್ಸ್ಮನ್ಗಳು ಕೈಕೊಟ್ಟರು ಕೂಡ ಮಿಡಲ್ ಆರ್ಡರ್ನಲ್ಲಿ ಸಿಕ್ಸರ್ ಕಿಂಗ್ ಯುವರಾಜ್ ಸಿಂಗ್ ಹಾಗೆ ಎಂಎಸ್ ಧೋನಿ ಭರ್ಜರಿ ಇನ್ನೂರ ಐವತ್ತಾರು ರನ್ಗಳ ಜೊತೆಯಾಟವನ್ನ ಆಡ್ತಾ ಇದ್ದಾರೆ ಹಾಗೆ ತಂಡದ ಮೊತ್ತವನ್ನು ಮುನ್ನೂರ ಐವತ್ತೂರ ಗಡಿ ಗಡಿದಾಟುವಂತೆ ಇಬ್ಬರು ಆಟಗಾರ ಕೂಡ ಮಾಡಿದರು ಟೀಂ ಇಂಡಿಯಾ ನಿಗದಿತ ಐವತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಮುನ್ನೂರ ಎಂಬತ್ತೊಂದು ರನ್ ಗಳಿಸಿದ್ದು ಇಂಗ್ಲೆಂಡ್ಗೆ ಮುನ್ನೂರ ಎಂಬತ್ತು ಎರಡು ರನ್ಗಳ ಬೃಹತ್ ಟಾರ್ಗೆಟ್ ಅನ್ನು ನೀಡಿದೆ There you go, 14th one-day hundred for Yuvraj Singh. His fourth against England, and once again showing the world why he'll go down as one of the greatest class. Day. Need a new See. batsman in. Well, well, and that comes with experience. And this comes off the thick edge, and another boundary. It's good. ಎಸ್ ಒಡಿಶಾದ ಕಟಕ್ನಲ್ಲಿ ನಡೀತಾ ಇರುವಂತಹ ಇಂಗ್ಲೆಂಡ್ ಮತ್ತೆ ಭಾರತ ನಡುವಿನ ಏಕದಿನ ಪಂದ್ಯದಲ್ಲಿ ಈಗ ಇಬ್ಬರು ಬ್ಯಾಟ್ಸ್ಮನ್ಗಳು ಭರ್ಜರಿ ಜೊತೆಯಾಟ ಆಡಿ ಕಮಾಲ್ ಮಾಡಿದ್ದಾರೆ ಆರು ವರ್ಷದ ಬಳಿಕ ಯುವರಾಜ್ ಸಿಂಗ್ ಶತಕ ಸಿಡಿಸಿದರೆ ನಾಲ್ಕು ವರ್ಷಗಳ ಬಳಿಕ ಎಂಎಸ್ ಧೋನಿ ಶತಕವನ್ನ ಸಿಡಿಸಿ ಮಿಂಚಿದ್ದಾರೆ ಮುನ್ನೂರ ಎಂಬತ್ತೆರಡು ರನ್ಗಳ ಟಾರ್ಗೆಟ್ ಅನ್ನ ಏನು ಇಂಗ್ಲೆಂಡ್ಗೆ ನೀಡಿರುವಂತದ್ದು ಮತ್ತೆ ಇಬ್ಬರ ಜೊತೆಯಾಟ ಇವತ್ತು ಭರ್ಜರಾಗಿತ್ತು ಪ್ರೇಕ್ಷಕರು ಕೂಡ ಆ ಒಂದು ಆಟವನ್ನ ನೋಡಿ ಮನಸೂರೆಗೊಂಡ್ರು Might think about making a change though. What a shot that is. <laughs>